Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ನನ್ನ ಇವತ್ತಿನ ವೆಯ್ಟನ್ನು ಸ್ಟಾರ್ಟಿಂಗಲ್ಲೇ ರಿವ್ಯೂ ಮಾಡಿದ್ದೀನಿ, ನೀವು ನೋಡ್ಬೋದು. ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ, ನಿಧಾನ ಆದ್ರೂ ಇಂಪ್ರೂವ್ಮೆಂಟ್ ಅಂತೂ ಇದೆ. ಬಟ್ ನಾವೇನು ಅನ್ಕೊಬೇಕು ಅಂದ್ರೆ ನಮ್ಗೆ ವೆಯ್ಟ್ ಲಾಸ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ವೆಯ್ಟ್ ಗೇಯ್ನ್ ಆಗಿಲ್ವಲ್ಲ, ಸೊ ಅದಕ್ಕೆ ನಾವು ಖುಷಿ ಪಡಬೇಕು. ಬಟ್ ವೆಯ್ಟ್ ಲಾಸ್ ಆಗ್ತಾ ಇದೆ, ಸೊ I am happy. ಇನ್ನು ಇವತ್ತು ಬೆಳಗ್ಗೆ ಎದ್ದು ನಾನು ಬಿಸಿ ನೀರೆಲ್ಲ ಕುಡಿದು ಎಕ್ಸಸೈಸ್ ಎಲ್ಲ ಮಾಡಿ ತಿಂಡಿ ಮಾಡ್ತಾ ಇದ್ದೀನಿ ಆಯಿತಾ. ನಾನು ಅದೆಲ್ಲ ಮುಗಿಸ್ಕೊಂಡ್ಬಿಟ್ಟೆ, ಅಂದರೆ ವಿಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಆಗಲಿಲ್ಲ ನನಗೆ. ಇನ್ನು ಬೆಳಗ್ಗೆ ತಿಂಡಿಗೆ ನಾನು ಪಾಲಕ್ ಚಪಾತಿ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪನ್ನ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಹಾಕಿ ಅದಕ್ಕೆ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡಿಬಿಟ್ಟು ಕಲಸಿ ಚಪಾತಿ ಮಾಡೋದಷ್ಟೇ. ಆ ನೆಪದಲ್ಲಿ ಒಂದಿಷ್ಟು ಸೊಪ್ಪನ್ನು ನಮ್ಮ ದೇಹಕ್ಕೆ ಹಾಕ್ಬೋದಲ್ವಾ, ಅದಕ್ಕೋಸ್ಕರ. ಇನ್ನು ಕ್ಯಾರೆಟು, ಬೀನ್ಸು ಮತ್ತೆ ನಾನು ರಾಜ್ಮಾ ಕಾಳು ಅದನ್ನೆಲ್ಲ ನಾನು ನೆನೆಸಿಟ್ಟಿದ್ದೆಲ್ಲ ಒಂದಿಷ್ಟು ನಿನ್ನೆ ಎಲ್ಲ ಹಾಕೊಂಡ್ಬಿಟ್ಟು ನಾನು ಸ್ಟೀಮ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಬೆಳಗ್ಗೆನೆ ಆಯ್ತಾ. ಇವತ್ತು ಬೆಳಗ್ಗೆ ಬೇಗ ಇದ್ದಿದ್ರಿಂದ ಬೇಗ ಬೇಗ ಎಲ್ಲ ಕೆಲಸ ಆಯಿತು. ಯಾಕಂದ್ರೆ ನನಗೆ ಸ್ಟಿಚಿಂಗಿನ ಕೆಲಸ ಎಲ್ಲ ಇದೆ, ಆ ಕಾರಣಕ್ಕಾಗಿ ನಾನು ಬೇಗ ಬೇಗ ಎಲ್ಲ ಶೂಟ್ ಮಾಡ್ಕೊಂಡೆ ಅಷ್ಟೇ. ತುಂಬಾ ಎಲ್ಲ ಡೀಟೇಲ್ ಆಗಿ ಶೂಟ್ ಮಾಡ್ಕೊಳ್ಳೋಕೆ ನನಗೂ ಕೂಡ ಟೈಮ್ ಆಗ್ಲಿಲ್ಲ. ಇನ್ನು ನನ್ನ ವಿಡಿಯೋ ನೋಡ್ತಿರೋಂಥ ನಿಮ್ಮೆಲ್ರಿಗೂ thank you so much. ಹಾಗೆ ನನ್ನ ವಿಡಿಯೋನ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ಬೋದು. ನಾನು ಖಂಡಿತ ನಿಮ್ಗೆ ರಿಪ್ಲೈ ಮಾಡ್ತೀನಿ, ಓಕೆನಾ? ಇನ್ನು ಆ ಎಲ್ಲಾ ತರಕಾರಿಗಳನ್ನು ಹಾಕಿ ಗಟ್ಟಿಯಾಗಿ ಒಂದು ಗ್ರೇವಿ ಮಾಡ್ಕೊಂಡೆ. ಯಾವ ತರ ಅಂದ್ರೆ ಚಪಾತಿ, ರೊಟ್ಟಿ ಅದಕ್ಕೆಲ್ಲ ತಿನ್ನೋಕ್ ಬರೋ ತರ ಒಂದು ಗ್ರೇವಿ ಮಾಡ್ಕೊಂಡೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಆಯ್ತಾ. ಇದನ್ನ ಮಾಡ್ಕೊಳ್ಳುವಾಗ ತೆಂಗಿನಕಾಯಿ ಹೊಡೆದಿದ್ನಲ್ಲ, ಅದೇ ತೆಂಗಿನಕಾಯಿ ನೀರಿಗೆ ಸೀಡ್ಸ್ ನ ಹಾಕಿ ಎತ್ತಿಡ್ತಾ ಇದ್ದೀನಿ. ಅದನ್ನ ಸಂಜೆ ಹೊತ್ತಿಗೆ ಕುಡಿಯೋಕಾಗತ್ತೆ ಅಂತ ಹೇಳಿ. ಇದು ಬೇಳೆ ಬೇಯಿಸಿದ್ ಸ್ವಲ್ಪ ಉಳಿದಿತ್ತು ಅಂತ ಬಾಕ್ಸ್ ಅಲ್ಲಿ ಎತ್ತಿಟ್ಕೊಂಡೆ. ಇನ್ನು ಸಾಂಬಾರಂತೂ ಕುದೀತಾ ಇದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಸ್ಟೀಮ್ ಮಾಡ್ಕೊಂಡ ಹಾಗೆ ಸ್ಟೀಮೇ ಮಾಡ್ಕೊಬೇಕು ಅಂತ ಏನೂ ಇಲ್ಲ, ಡೈರೆಕ್ಟ್ ಆಗಿ ನಾವು ಮಾಮೂಲಿ ಬೇಯಿಸ್ಕೊಂಡು ಸಾಂಬಾರ್ ಕೂಡ ಮಾಡ್ಕೊಳ್ಬೋದು. ಇನ್ನು ನಾನು ನಿನ್ನೆ ಹಾಕಿರೋ ವಿಡಿಯೋಗೆ ಕಮೆಂಟ್ಗಳು ಬಂದಿತ್ತು. ಒಬ್ರು ನನ್ನ ವೆಯ್ಟ್ನ ಕೇಳಿದ್ರಿ, ನಾನು ವೆಯ್ಟ್ ರಿವ್ಯೂ ಮಾಡಿದ್ದೀನಿ. ಹಾಗೆ ಇನ್ನೊಬ್ರು ಡೈಲಿ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡಿ ಅಂತ ಹೇಳಿದ್ದೀರಾ. ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಒಂದೊಂದು ದಿನ ಮಿಸ್ ಆಗುತ್ತೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಬೇರೆ ಕೆಲಸಗಳಿರುತ್ತೆ, ಮತ್ತು ಇನ್ನು ಕೆಲವು ಸಲ ನನಗೆ ವಿಡಿಯೋ ಶೂಟ್ ಮಾಡ್ಕೊಳಕ್ ಆಗಿರೋದಿಲ್ಲ ಹಾಗಂತ ಅಷ್ಟೇ. ಬಟ್ ಡೈಲಿ ಆದಷ್ಟು ಅಪ್ಡೇಟ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ, ಓಕೆನಾ? ನಾನು ಇವಾಗ ಒಂದು ಮಧ್ಯಾಹ್ನ ಹತ್ತತ್ರ ಆಗಿದೆ, ಇಲ್ಲ ಅಂದರೂ 12 ಗಂಟೆ ಆಗ್ತಾ ಬಂದಿದೆ. ನಾನು ತಿಂಡಿ ತಿನ್ಬೇಕಾದ್ರೇ ತುಂಬ ಲೇಟ್ ಆಯ್ತಾಯ್ತಾ. ಬೆಳಗ್ಗೆ ನಾನು ಸ್ವಲ್ಪ ಬಾದಾಮಿ ತಿಂದಿದ್ದೆ, ನೀರು ಕುಡ್ಕೊಂಡು ನಾನು ಎಕ್ಸಸೈಸ್ ಎಲ್ಲ ಮಾಡ್ಕೊಂಡಿದ್ದೆ ಅಷ್ಟೇ. ನಾನು ಅದಕ್ಕೆ 3 ಚಪಾತಿ ಜಾಸ್ತಿ ಪಲ್ಯ ತಿಂತಾ ಇದ್ದೀನಿ. ಸೊ ನಾವು ಡಯಟ್ ಮಾಡುವಾಗ ಪಲ್ಯನ ಅನ್ನದ ಥರ, ಅನ್ನನ ಪಲ್ಯ ಥರ ತಿನ್ನಬೇಕು. ಯೂಶಲಿ ಡಯಟ್ ಮಾಡುವಾಗ ಅಂತಲೇ ಅಲ್ಲ, ಯಾವಾಗಲೂ ಆಹಾರವನ್ನು ನಾವು ತಗೊಳ್ಬೇಕಾದ್ರೆ ವೆಜಿಟೇಬಲ್ಸು, ಸೊಪ್ಪು, ಪಲ್ಯ ಇದನ್ನು ಜಾಸ್ತಿ ತಗೊಳ್ಳೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಟ್ ನಾವು ಅದನ್ನು ಮಾಡಲ್ಲ, ಆ ಕಾರಣಕ್ಕಾಗಿ ಈ ಪರಿಸ್ಥಿತಿ ಅಂತ ಹೇಳ್ಬೋದು. ಅಂದರೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಳ್ಳೋವಂಥದ್ದು ಟೈಮ್ ಬಂದಿದೆ. ಇನ್ನು ನೆಕ್ಸ್ಟು ನಾನು ಅವಲಕ್ಕಿ ತೊಗೊಂಡಿದ್ದೀನಿ.
ಇದು ಮಧ್ಯಾಹ್ನ ಒಂದು 3 ಗಂಟೆ ಹಂಗಾಗಿರ್ಬೋದು. ಆ ಟೈಮಲ್ಲಿ ಮನೇಲಿ ಸ್ವಲ್ಪ ಪೇಪರ್ ಅವಲಕ್ಕಿ ಇತ್ತು. ಅದಕ್ಕೆ ಬೆಲ್ಲ ಮತ್ತು ತೆಂಗಿನಕಾಯಿ ತುರಿನ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಅದಕ್ಕೆ ಬ್ಯಾಡಗಿ ಮೆಣಸನ್ನ ಒಗ್ಗರಣೆ ಮಾಡಿ ಹಾಕಿದೆ ಆಯಿತಾ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಾವು ಚಿಕ್ಕವರಿದ್ದಾಗ ಈ ಥರ ಮೆಣಸೊಂದು ಹಾಕ್ತಿರ್ಲಿಲ್ಲ, ಈ ಥರ ದೇವಸ್ಥಾನಗಳಲ್ಲೆಲ್ಲ ನಮಗೆ ಕೊಡೋರು, ಅದು ತುಂಬ ಇಷ್ಟಪಟ್ಟು ತಿಂತಿದ್ವಿ. ಅದು ಯಾಕೋ ತಿನ್ಬೇಕನ್ನಿಸ್ತು ಆಯಿತಾ, ಅದಕ್ಕೆ ಮಾಡಿದ್ದೆ. ಇವತ್ತು ನನ್ನ ನೈಟ್ ಡಿನ್ನರ್ ಅಂತ ಅಂದರೆ ಆಮ್ಲೆಟ್. ನನ್ನ ಮಗ ಇದೆಲ್ಲ ರೆಡಿ ಮಾಡಿಬಿಟ್ಟು ಮಾಡಿದ್ದು. ಒಂದು ಆಮ್ಲೆಟ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಮತ್ತೆ ಇನ್ನೊಬ್ರು ಕಮೆಂಟಲ್ಲಿ ಹೇಳಿದ್ದಾರೆ, ನೀವು ಯಾವಾಗ ಯಾವಾಗ ಫುಡ್ಗಳನ್ನು ತಗೊಳ್ತೀರಾ, ಸ್ವಲ್ಪ ಟೈಮ್ನ ಮೆನ್ಷನ್ ಮಾಡಿ ಪ್ಲೀಸ್ ಅಂತ ಕೇಳಿದ್ದೀರಾ. ನೆಕ್ಸ್ಟು ನಾನು ವಿಡಿಯೋದಲ್ಲಿ ಟೈಮ್ನ ಮೆನ್ಷನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಇನ್ನು ನಂದು ಡಿನ್ನರ್ ಎಲ್ಲ ಮುಗೀತು. ಇವಾಗ ಬಟ್ಟೆ ಕಟ್ಟಿಂಗ್ ಮಾಡೋಕ್ಕಿದೆ. ಈ ಸೀರೆ ಎಲ್ಲ ತೊಗೊಂಡು ತುಂಬ ದಿನ ಆಗಿದೆ, ನಾನು ಸ್ಟಿಚ್ಚೇ ಮಾಡ್ಕೊಂಡಿಲ್ಲ. ಅದಕ್ಕೆ ಬ್ಲೌಸ್ನ ಸ್ಟಿಚ್ ಮಾಡಬೇಕು. ಬೇರೆಯವ್ರದ್ದು ಒಂದು 2-3 ಬ್ಲೌಸಸ್ಗಳಿದ್ದಾವೆ, ಅದನ್ನೆಲ್ಲ ನಾನು ಕಟ್ಟಿಂಗ್ ಮಾಡ್ಕೊಬೇಕು. ಅದಕ್ಕೆ ಬೇಗ ಬೇಗ ಇದನ್ನೆಲ್ಲ ಮುಗಿಸ್ಕೊಂಡು ಕೂತ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನಾನೇನೇ ಡಯಟ್ ಮಾಡಿದ್ರು ಮಕ್ಕಳಿಗೆ ಅಂತ ಎಲ್ಲ ಅಡುಗೆ ಮಾಡಲೇಬೇಕಾಗುತ್ತೆ ಅಲ್ವಾ? ಆದರೂ ಟೈಮ್ ಆಗೇ ಹೋಗ್ಬಿಡುತ್ತೆ, ಗೊತ್ತೇ ಆಗೋದಿಲ್ಲ. ಅದಕ್ಕೆ ಒಂದಿಷ್ಟು ಬಟ್ಟೆನೆಲ್ಲ ಹಾಕಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡೆ ಅಷ್ಟೇ. ನಾವು ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಈ ಸ್ನ್ಯಾಕ್ಸ್ ಎಲ್ಲ ತಗೊಂಡು ತಿನ್ನಲೇಬೇಕು ಅಂತ ಏನೂ ಇಲ್ಲ. ಎಷ್ಟಾಗತ್ತೆ ಅಷ್ಟು ನಮಗೆ ಹೊಟ್ಟೆಗೆ ಸ್ವಲ್ಪ ಫ್ರೀ ಬಿಡಬೇಕು. ನಾವು ಎಷ್ಟು ಜಾಸ್ತಿ ತಿಂತೀವೋ ಅಷ್ಟು ನಮ್ಮ ದೇಹಕ್ಕೆ ನಾವು ಹೆಚ್ಚಿಗೆ ಕೆಲಸ ಕೊಟ್ಟಂಗಾಗತ್ತೆ. ನಾವು ಕಡಿಮೆ ತಿಂದಂಗೂ ನಮ್ಮ ದೇಹಕ್ಕೆ ರೆಸ್ಟ್ ಕೊಟ್ಟಂಗಾಗುತ್ತೆ ಆಯ್ತಾ. ಇನ್ನು ನಾನು ಎಳ್ನೀರು ಅಂದರೆ ಕಾಯಿ ನೀರಲ್ಲಿ ನಾನು ಚಿಯಾ ಸೀಡ್ಸ್ನೆಲ್ಲ ನೆನೆಸಿಟ್ಟಿದ್ನಲ್ಲ, ಅದನ್ನು ಕುಡಿತಾ ಇದ್ದೀನಿ. ಇದು ರಾತ್ರಿ ಆಯಿತಾ, ಒಂದು 7 o'clock ಹಂಗಾಗಿದೆ. ನಾನು ಆವಾಗ ಇದನ್ನು ಕುಡಿದ್ಬಿಟ್ಟು ಒಂದು ಲೋಟ ಬಿಸಿ ಬಿಸಿ ನೀರು ಕುಡಿತಾ ಇದ್ದೀನಿ ಆಯಿತಾ. ಇದು ನನ್ನ ಫುಲ್ ಡೇ ಡಯಟ್ ರೊಟೀನ್ ಆಗಿತ್ತು. ಸೊ ನನ್ನ ವಿಡಿಯೋನ ಕೊನೆ ತನಕ ನೋಡಿರೋ ನಿಮ್ಮೆಲ್ಲರಿಗೂ thank you so much. ಮತ್ತೊಂದಿಷ್ಟು ಟಿಪ್ಸ್ ಜೊತೆಗೆ ಇನ್ನೊಂದು ಡಯಟ್ ಪ್ಲ್ಯಾನ್ ಜೊತೆಗೆ ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you, thanks for watching and bye, take care.